Hello, hi friends, welcome back to our channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ, ಇವತ್ತು ಒಂದು ಒಳ್ಳೆ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ರೀ. ನೋಡ್ರಿ, ರವೆ ಉಂಡೆ ಯಾವ ಥರ ಮಾಡೋದು ಏನು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಅದ್ರ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಡ್ರಿ. ನಾ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ತಪ್ಪದ ನಿಮ್ಗೆ ಬರ್ತ್ರಿ, ಫಸ್ಟ್ಗೆ ನೀವೇ ನೋಡ್ಬೋದು ರೀ. ನೋಡಿರಿ, ರವೆ ಉಂಡೆ ಎಷ್ಟು ಮಸ್ತಾಗಿ ಬಂದಾವ ಅಂತೇಳಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಮೆತ್ತಗೆ ತಿನ್ನೋದಕ್ಕೂ ಸ್ಮೂತಾಗಿ ನೋಡ್ರಿ, ಶೇಂಗಾ ಕಾಳು ಹಾಕೀನಿ ಅದ್ರೊಳಗೆ, ತಿನ್ನೋದಕ್ಕೆ ಮಸ್ತ್ ರುಚಿಯಾಗಿರ್ತಾವೆ ರೀ. ತೊಂದರೆ ಇಲ್ಲಾರ್ದ ಕಷ್ಟ ಇಲ್ದನ ಮಾಡೋದು ಯಾವ ಥರ ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ನೋಡಿರಿ, ನಾನು ಇದು ಏನು ಸ್ಟೀಲಿನ ಡಬ್ಬ ಐತೆ ನೋಡಿರಿ, ಅದ್ರ ತುಂಬಾನ ರವಾ ತೊಗೊಂಡೀನಿ ರೀ. ಅದು ಅಳತಿಗೆ ರೀ ನನಗೆ. ಹಾಗಾಗಿ ನಾನು ಒಂದು ಫುಲ್ಲು ಸ್ಟೀಲಿನ ಡಬ್ಬಿ ತುಂಬ ತೊಗೊಂಡೀನಿ ರೀ. ಈಗ ನೋಡಿ, ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡೀನಿ ರೀ. ತುಪ್ಪ ಹಾಕ್ಕೊಂಡು ಅವನ್ನ ನೀಟಾಗಿ ಹುರ್ಕೊತೀನಿ ರೀ. ಕಲರು ಚೇಂಜ್ ಆಗುವರೆಗೂ ಹುರ್ಕೋಬೇಕ್ರಿ. ಕೈ ಬಿಡ್ದನ ತಿರುಗ್ತಾ ಇರ್ಬೇಕು ರೀ. ಯಾಕಂದ್ರೆ ರವೆ ಸಣ್ಣ ಇರೋದ್ರಿಂದ ಹೊತ್ತು ಚಾನ್ಸ್ ಇರುತ್ತೆ. ಹಂಗಾಗಿ ಕೈ ಬಿಡ್ದನ ಕಂಟಿನ್ಯೂ ಆಗಿ ನಾವು ತಿರುಗ್ತಾ ಇರ್ಬೇಕು ರೀ. ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ ಹುರಿಬೇಕ್ರಿ. ಸ್ವಲ್ಪ ಅವು ಕಲರ್ ಚೇಂಜ್ ಆಕ್ಕವ್ರಿ, ಪೂರ ವೈಟ್ ಇದ್ದವು ಸ್ವಲ್ಪ ಚೇಂಜ್ ಆಕ್ಕೋಂತ ಬರುತ್ತೆ. ಅಲ್ಲಿವರೆಗೂ ನಾವು ಹುರಿತಾನೆ ಇರ್ಬೇಕು ರೀ. ಗ್ಯಾಸ್ ಜೋರು ಇರಬಾರ್ದು, ಸಣ್ಣಗೆ ಇಟ್ಕೊಂಡು ಮೀಡಿಯಮ್ದಾಗ ಇಟ್ಕೊಂಡು ನಾವು ಹುರ್ಕೋಬೇಕಾಗತ್ತೆ ರೀ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ನೋಡಿರಿ, ನಾವು ಹುರ್ಕೊಳತ್ತೀನಿ ನೋಡಿರಿ, ಕೈ ಬಿಡದನ ಯಾವ ಥರ ತಿರುತ್ತೀನಿ ಅಂತೇಳಿ. ಈ ಥರ ತಪ್ಪದ ನೀವು ನಾನು ಮಾಡಿದ ಥರನ ಎಲ್ಲರೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಕೆಲವೊಬ್ಬರಿಗೆ ರವೆ ಉಂಡೆ ಮಾಡೋತ್ಗೇನ ಏರ್ ಬಂತಂದ್ರೆ ಚಲೋ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರಲ್ರಿ. ಸಾಧ್ಯನೇ ಇಲ್ಲರಿ, ಮಸ್ತಾಗಿ ರೆಡಿ ಆಕ್ಕವು. ನಾ ಯಾವ ಥರ ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಯಾಕಂದ್ರೆ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಗೊತ್ತಾಗೋದಿಲ್ಲ ರೀ. ಪೂರ್ತಿ ವಿಡಿಯೋನ ಇರೋದು 10 ನಿಮಿಷದ ವಿಡಿಯೋ ಇರುತ್ತೆ ರೀ. ನೀವು ಸ್ಕಿಪ್ ಮಾಡ್ದೆ ನೋಡಿರಿ, ನಾ ಯಾವ ಥರ ಮಾಡಿದೆ ಏನು ಅಂತ ಗೊತ್ತಾಕೈತೆ ರೀ. ಪರ್ಫೆಕ್ಟಾಗಿ ನಾವು ಮಾಡಿದ್ರೆ ಯಾವ ಅಡುಗೆನೂ ಕೆಡೋದಿಲ್ಲ ರೀ. ಈ ಥರ ನಾ ರವೆ ಉಂಡೆ ಮಾಡಿದ್ರೆ ಒಂದು ವಾರ ಅಲ್ರಿ, 2 ವಾರದ ತನಕ ಆದರೂ ಇಟ್ಟು ತಿನ್ಬೋದು ರೀ. ಉಂಡೆ ಮಸ್ತಾಗಿ ಇರ್ತಾವೆ ರೀ, ಚೇಂಜ್ ಆಗೋದಿಲ್ಲ, ಏನಿಲ್ಲ. ನಾವು ಮಾಡಿದಾಗ ಹೆಂಗಿರುತ್ತೆ, ಒಂದು ವಾರ ಇಟ್ಟು ತಿಂದ್ರೂ ಅದೇ ಥರನೇ ಇರುತ್ತೆ ರೀ. ಒಂದು ವಾರ ಯಾಕೆ, 2 ವಾರ ಕೂಡ ಇಡ್ಬೋದು ರೀ. ಅಷ್ಟು ಮಸ್ತಾಗಿ ಬರ್ತಾವೆ ರೀ. ರವೆ ಹುರ್ಕೊಳ್ಳೋದು ಮಾತ್ರ ಪರ್ಫೆಕ್ಟಾಗಿ ಹುರ್ಕೋಬೇಕು ರೀ. ಈಗ ನೋಡಿರಿ, ನಾನು ಸ್ವಲ್ಪ ಕೊಬ್ಬರಿ ಪುಡಿನ ತೊಗೊಂಡೇನಿ ರೀ. ಅದನ್ನು ಅದ್ರೊಳಗೆ ಹಾಕಿ ಸ್ವಲ್ಪ ಹೊತ್ತು ನಾನು ಹುರ್ಕೊಳ್ತೀನಿ ರೀ ಅದನ್ನು ಕೂಡ. ಯಾಕಂದ್ರೆ ಹಸಿ ಸ್ಮೆಲ್ಲು ಹೋಗಲಿ ಅಂತ. ಮನ್ಯಾನ ಕೊಬ್ಬರಿ ಕೂಡ ಹೆಚ್ಚಿ ಇಟ್ಕೊಂಡು ಹಾಕ್ಕೋಬೋದು ರೀ. ನಾನು ರೆಡಿಮೇಡ್ ಕೊಬ್ಬರಿ ಪೌಡ್ರ್ ಇತ್ತು ಅದನ್ನು ಹಾಕ್ಕೊಂಡೇನಿ ರೀ. ಅದನ್ನು ಸ್ವಲ್ಪ ಹೊತ್ತು ನಾನು ರವೆದಾಗನ ಹಾಕ್ಕೊಂಡು ಹುರ್ಕೊಂಬಿಟ್ಟೇನಿ ರೀ.
ಈ ಥರ ಹುರ್ಕೊ ತೋರಿಸಿ ನೋಡಿರಿ, ಪರ್ಫೆಕ್ಟಾಗಿ ಹುರಿದಾವ್ರಿ. ಈಗ ನೋಡಿರಿ, ನಾವು ಯಾವ ಡಬ್ಬಿಲೇ ರವೆ ತೊಗೊಂಡಿದ್ದು ನೋಡಿರಿ, ಅದ ಡಬ್ಬಿಲೇನ ಸ್ವಲ್ಪ ನಾನು ಕಡಿಮೆ ಹಾಕ್ಕೊಂಡೀನಿ ರೀ ಸಕ್ರೆನ. ಯಾಕಂದ್ರೆ ನಾವು ಯಾವ್ದು ಎದ್ರಲ್ಲೆಲ್ಲ ತೊಗೋಬೋದು ರೀ ಅಳತಿನ. ನಾವು ಫುಲ್ ತೊಗೊಂಡಿರ್ತೀವಲ್ಲ ರೀ, ಅದಕ್ಕೆ ಸ್ವಲ್ಪ ನಾವು ಕಡಿಮೆ ತೊಗೋಬೇಕಾಗತ್ತೆ ರೀ ಸಕ್ರೆನ. ಆ ಥರ ತೊಗೊಂಡು ಸಕ್ರೆ ತೊಳೆಯಷ್ಟು ನೀರು ಹಾಕ್ಕೋಬೇಕು ರೀ. ಸಕ್ಕರೆ ಎಷ್ಟು ತೊಳಿತೈತೆ ನೋಡಿರಿ, ಅಷ್ಟು ನೀರು ಹಾಕ್ಕೊಳಬೇಕು ರೀ ಅದಕ್ಕೆ. ಈಗ ನೋಡಿರಿ, ಸಕ್ಕರೆ ತೊಳೆಯಷ್ಟು ನಾನು ನೀರು ಹಾಕ್ಕೊಂಡೀನಿ, ನಿಮಗೆ ತೋರ್ಸಾತ್ತೀನಿ ನೋಡಿರಿ. ಕಾಣಿಸುತ್ತಿಲ್ಲ ರೀ? ಈ ಥರ ನೀರು ಕರೆಕ್ಟಾಗಿ ಸಕ್ಕರೆ ತೊಳೆಯಷ್ಟು ಹಾಕ್ಕೋಬೇಕು ರೀ. ಕಡಿಮೆನ ಹಾಕ್ಕೋಬಾರ್ದು, ಹೆಚ್ಚು ಹಾಕ್ಕೋಬಾರ್ದು. ಸಕ್ಕರೆ ತೊಳೆಯಷ್ಟು ಮಾತ್ರ ನೀವು ನೀರು ಹಾಕ್ಕೋಬೇಕು ರೀ. ಹಾಕ್ಕೊಂಡು ಈಗ ಗ್ಯಾಸು ಮೀಡಿಯಮ್ದಾಗ ಇಟ್ಕೊಂಡು ಆಣನ ರೆಡಿ ಮಾಡ್ಕೋಬೇಕು ರೀ. ಈಗ ನೋಡಿರಿ, ನಾನು ಆಣ ರೆಡಿ ಮಾಡ್ಕೊಳತ್ತೀನಿ. ಪರ್ಫೆಕ್ಟಾಗಿ ಬರ್ತಾವೆ ರೀ ಉಂಡೆ, ಕೆಡೋದಿಲ್ಲ, ಏನೂ ಇಲ್ಲ. ನಾವು ಯಾವುದೇ ಕೆಲಸ ಮಾಡಿಲ್ರಿ, ಅದಕ್ಕೆ ಟೈಮ್ ಕೊಟ್ಟು ಪರ್ಫೆಕ್ಟಾಗಿ ನಾವು ಅದ್ರ ಮೇಲೆ ಗಮನ ಇಟ್ಟು ಮಾಡಿದ್ರೆ ಯಾವ ಅಡ್ಗೆನೂ ಕೆಡೋದಿಲ್ಲ ರೀ. ನಾನು ಮಾತ್ರ ಇದನ್ನು ಪಾಲಿಸ್ಕೊತ ಬರ್ತೀನಿ ರೀ. ನಾನು ಕೆಡ್ಸೋದು ಕಡಿಮೆ ರೀ, ಯಾವ ಅಡ್ಗೆನೂ ಕೆಡ್ಸೋದಿಲ್ಲ ರೀ. ನಾನು ನಿಧಾನ್ಸಿ ಆಗೋಲ್ದಕ್ಕ ಟೈಮ್ ತೊಗೊಂಡು ನಾನು ಅಡ್ಗೆ ಮಾಡ್ತೀನಿ ರೀ, ಯಾವುದೇ ಆಗಲಿ. ಹಂಗಾಗಿ ಯಾವ ರೆಸಿಪಿನೂ ನಾನು ಮಾಡೋದು ಕೆಡೋದಿಲ್ಲ ರೀ. ಹಂಗಾಗಿ ನಿಮಗೂ ಕೂಡ ಅದೇ ಸಲಹೆ ಹೇಳ್ತೀನಿ ರೀ ನಾನು. ನಿಧಾನ್ಸಿ ಮಾಡೋದ್ರಿಂದ, ಗಮನ ಅದ್ರ ಮೇಲಿಟ್ಟು ಮಾಡೋದ್ರಿಂದ ಯಾವ ಅಡ್ಗೆನೂ ಕೆಡೋದಿಲ್ಲ. ನೀವು ಕೂಡ ಅದೇ ರೀತಿ ಟ್ರೈ ಮಾಡಿರಿ. ಈಗ ನೋಡಿರಿ, ಸಕ್ರೆ ಪಾಕ ನಾನು ರೆಡಿ ಮಾಡ್ಕೊಳತ್ತೀನಿ ರೀ. ಗ್ಯಾಸು ಅತಿ ಸಣ್ಣನಲ್ಲ, ಅತಿ ಜೋರುನಲ್ಲ, ಮೀಡಿಯಮ್ದಾಗ ಇಟ್ಕೊಂಡೀನಿ ನೋಡಿರಿ. ಈ ಥರ ತಿರುಗ್ತಾ ಇರ್ಬೇಕು ರೀ ಅವಾಗ ಅವಾಗ, ಇಲ್ಲಾಂದ್ರೆ ದಂಡೆಲ್ಲ ಸಕ್ರೆ ಸಕ್ರೆ ಬಿರುಸಾಗಿಬಿಡ್ತೈತೆ ರೀ. ತಿರುಗ್ಕೊಂತ ಇರ್ಬೇಕು ರೀ. ಈಗ ನೋಡಿರಿ, ಆಣ ಬಂದಂಗೆ ಕಾಣಿಸ್ತೈತೆ ರೀ. ಇನ್ನೊಂದು ಸ್ವಲ್ಪ ಹೊತ್ತು ಬರ್ಬೇಕು ರೀ. ನಾನು ಒಂದು ಪ್ಲೇಟಿಗೆ ನೀರು ಹಾಕ್ಕೊಂಡು ನೋಡ್ತೀನಿ ರೀ. ಅದು ಪ್ಲೇಟ್ನಾಗ ತಳಕ್ಕೆ ಕುಂತಂದ್ರೆ ಬಂದೈತಿ ಅಂತೇಳಿ. ಈಗ ನೋಡಿರಿ, ನಿಮಗೆ ತೋರ್ಸಾತ್ತೀನಿ ನೋಡಿರಿ. ಆಣ ಈ ಥರ ತಳಕ್ಕೆ ಕುಂದಿರ್ಬೇಕು ರೀ, ಅವಾಗ ಪರ್ಫೆಕ್ಟ್ ಬಂದೈತಿ ಅಂತ ಗೊತ್ತಾಗತ್ತೆ ರೀ. ನೋಡಿರಿ, ನಾನು ಸ್ವಲ್ಪ ಶೇಂಗಾ ಕಾಳು ಹುರಿದು ಸೊಪ್ಪಿ ತೆಗೆದು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಹಂಗೆ ಒಂದು ಏಲಕ್ಕಿ ಲವಂಗನ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಥರ ಶೇಂಗಾ ಹುರಿದು ಹಾಕೋದ್ರಿಂದ ನಾವು ರವೆ ಉಂಡೆ ತಿನ್ನೋ ಮುಂದಾಗ ಮಧ್ಯೆ ಮಧ್ಯೆ ಶೇಂಗಾ ಬರ್ತಾವೆ ನೋಡಿರಿ ಬಾಯಾಗ, ತಿನ್ನೋಕೆ ಇನ್ನೂ ರುಚಿಯಾಗಿರುತ್ತೆ ರೀ. ಹಂಗಾಗಿ ನಾನು ಶೇಂಗಾನ ಹುರಿದು ಎಲ್ಲ ಸೊಪ್ಪಿ ತೆಗೆದು ಹಾಕ್ಕೊಂಡೀನಿ ನೋಡಿರಿ. ಹಾಕ್ಕೊಂಡು ಈಗ ರವೆ ಹಾಕ್ಕೊಂಡು ನೋಡಿರಿ, ಗ್ಯಾಸು ಬಂದ್ ಮಾಡೀನಿ ರೀ. ಬಂದ್ ಮಾಡಿ ನಾನು ರವಾನ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ನೀಟಾಗಿ ಒಂದು ಸಲ ಕಲಸ್ಕೋಬೇಕು ರೀ. ಈ ಥರ ನೀಟಾಗಿ ಕಲಸ್ಕೋಬೇಕು ರೀ. ರವಾದ ಉಂಡಿಗೆ ಏರು ಒಟ್ಟು ತೊಗೋಬಾರ್ದು ರೀ ಆಣನ, ಸ್ವಲ್ಪ ಇಳುವನ ತೊಗೋಬೇಕು ರೀ. ಯಾಕಂದ್ರೆ ಅದು ಸ್ವಲ್ಪ ಹೊತ್ತು ಕುದಿಬೇಕು ರೀ, ಲಟಾಪಟ ಅಂತೇಳಿ ಕುದಿಬೇಕಾಗತ್ತೆ ರೀ. ಹಂಗಾಗಿ ರವೆ ಉಂಡೆ ಯಾರೇ ಮಾಡಲಿ ಏರಾನ ಒಟ್ಟು ತೊಗೋಬ್ಯಾಡ್ರಿ. ಆರ ಸ್ವಲ್ಪ ನಾವು ಇಳು ತೊಗೊಂಡಿರ್ತೀವಲ್ಲ ರೀ, ಅದು ಬಿಕ್ಕೋಕಾರ ಸ್ವಲ್ಪ ಟೈಮ್ ತೊಗೊಳತ್ತೆ ರೀ. ಅದು ಬಿಕ್ಕೊಂಡ್ಮೇಲೆ ನಾವು ಕಟ್ಟು ಮುಂದಾಗ ಯಾವ ಥರ ಇರ್ತೋ, ನಾವು ಕಟ್ಟೋದು ಮುಗಿತನ ಅದೇ ಥರ ಇರುತ್ತೆ ರೀ. ಸ್ವಲ್ಪ ಆರಾಕ ಟೈಮ್ ತೊಗೊಳತ್ತೆ ರೀ ಅಷ್ಟೆ.
ಈಗ ನೋಡಿರಿ, ನಾ ಗ್ಯಾಸು ಬಂದ್ ಮಾಡಿ ರವೆ ಹಾಕ್ಕೊಂಡು ತಿರುಕೊಂಡಿದ್ದೀನಿ ರೀ. ಈಗ ನೋಡಿರಿ, ಒಳ್ಳೆ ನಾನು ಗ್ಯಾಸು ಆನ್ ಮಾಡ್ಕೊಂಡೇನಿ ರೀ. ಮಾಡಿಕೊಂಡು ಅದನ್ನು ಸ್ವಲ್ಪ ನಾನು ಲಟಾಪಟ ಅಂತೇಳಿ ಕುದಿಯಾಕ ಬಿಡ್ತೀನಿ ರೀ. ಆ ಥರ ಕುದಿದ್ರಿಂದ ರವೆ ಉಂಡೆ ಮಸ್ತ್ ಆಕ್ಕವ್ರಿ. ಹಳದಿ ಹಂಗಾಗತ್ತೆ ರೀ ರವೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಅದನ್ನು ಗ್ಯಾಸ್ ಸಣ್ಣ ಇಟ್ಕೊಂಡು ಕುದಿಸ್ಕೊಳತ್ತೀನಿ ನೋಡಿರಿ. ಆರ ಇದು ಈ ಥರ ಏನು ಮಾಡ್ತೀವಲ್ಲ, ಸ್ವಲ್ಪ ಹೊತ್ತು ಆರಾಕ ಟೈಮ್ ತೊಗೊಳುತ್ತೆ ರೀ. ಉಂಡೆ ನಾವು ಆರಿಂದ ಕಟ್ಟಾಕ ನಮ್ಮ ಕೈಗೂ ಅನುಕೂಲ ರೀ. ಏನು ಮಾಡ್ತಿದ್ರು ಅವಾಗೆಲ್ಲ, ನಾವು ಸಣ್ಣವ್ರಿದ್ದಾಗ ರವೆ ಉಂಡೆ ಮಾಡೋದು ನೋಡ್ತಿದ್ದೀನಿ ರೀ. ಅವು ಸುಡು ಸುಡ್ದಾಗ ಕಟ್ಟಿ ಕೈ ಎಲ್ಲ ಕೆಂಪಕ್ಕಿದ್ದವು ರೀ, ಗುಳ್ಳೆ ಏಳುವಂಗೆ ಕಟ್ತಿದ್ದೆ ರೀ. ಅಂಥ ಸಾಹಸ ಮಾತ್ರ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಈ ಥರ ಸ್ವಲ್ಪ ಇಳು ತೊಗೊಂಡು ನಾವು ಆರಾಕೆ ಬಿಟ್ವಿ ಅಂದ್ರೆ ಉಂಡೆ ಮಸ್ತಾಗಿ ಕಟ್ಟಾಕೂ ಅನುಕೂಲ ಆಗತ್ತೆ ರೀ, ಮಸ್ತಾಗಿನೂ ಬರ್ತಾವೆ ರೀ. ಈಗ ನೋಡಿರಿ, ಅಲ್ಲಿ ಕುದಿಯತೈತೆ ನೋಡಿರಿ. ಈ ಥರ ಲಟಾಪಟ ನಾವು ಕುದಿಸ್ಕೋಬೇಕಾಗತ್ತೆ ರೀ. ನಾವು ಇಳು ಅನ್ನ ತೊಗೊಂಡ್ರೆ ಮಾತ್ರ ಈ ಥರ ಕುದ್ಸಕ್ಕೆ ಸಾಧ್ಯ ರೀ. ನಾವು ಏರ್ ಅನ್ನ ತೊಗೊಂಡ್ರೆ ನಾವು ಇನ್ನೂ ಅಲ್ಲೇ ತಿರುವುದ್ರೊಳಗನ ಅದು ಬಿರುಸಾಗ್ಬಿಡುತ್ತೆ ರೀ. ನಾವು ಸುಡು ಸುಡು ಎಷ್ಟು ಕಟ್ತೀವಿ ಅಂದ್ರೆ ಉಂಡೆ ಚಲೋ ಆಗೋದಿಲ್ಲ, ಮತ್ತು ನಮ್ಮ ಕೈಗೆ ತೊಂದ್ರೆನೂ ಆಗುತ್ತೆ. ಹಂಗಾಗಿ ಈ ಥರ ಲಟಾಪಟ ಕುದಿಸ್ಕೊಂಡು ಸ್ವಲ್ಪ ಹೊತ್ತು ನಾವು ಆರಾಕ ಬಿಟ್ಟು ಕಟ್ಬೋದು ರೀ ಉಂಡಿನ. ಏನೂ ತೊಂದರೆ ಆಗೋದಿಲ್ಲ ರೀ, ಕೆಡೋದಿಲ್ಲ, ಏನೂ ಇಲ್ಲ, ಪರ್ಫೆಕ್ಟಾಗಿ ಬರ್ತಾವೆ ರೀ. ಅದಕ್ಕೆ ನಾನು ಒಳ್ಳೆ ಮುಳ್ಳೆ ಹೇಳ್ತೀನಿ ರೀ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಯಾವ ಥರ ಮಾಡಿದ್ವಿ ಏನಂತ ಒಂದು ಸಲ ನೀವು ನೋಡಿದರೆ ನಿಮಗೂ ಕೂಡ ಗೊತ್ತಾಕೈತಿ, ಈ ಥರ ಮಾಡಿದರೆ ಕೆಡೋದಿಲ್ಲ ಅಂಥೇಳಿ. ನನಗೆ ಗೊತ್ತಿದ್ದಂಗೆ ನನಗೆ ಗೊತ್ತಿದ್ದವರು ನಮ್ಮವರು ಭಾಳ ಸರಿ ಈ ಉಂಡೆ ಮಾಡೋಂದಾಗ ಕೆಡಿಸೋದು, ಅವ್ರ ಕೈಗೆಲ್ಲ ನೋವು ಮಾಡ್ಕೊಳೋದು ಮಾಡ್ತಾರೆ. ಆ ಥರ ಮಾಡೋ ಅವಶ್ಯಕತೆ ಇಲ್ಲರಿ. ನಾ ಮಾಡ್ತೀನಿ ನೋಡಿರಿ, ಈ ಥರ ಪರ್ಫೆಕ್ಟಾಗಿ ಮಾಡ್ಕೊಳ್ರಿ, ಉಂಡೆ ಮಸ್ತಾಗಿ ರೆಡಿ ಆಕ್ಕವ್ರಿ. ಈ ಶ್ರಾವಣದಾಗ ನಾನು ಯಾಕೆ ಬರೀ ರೆಸಿಪಿ ವಿಡಿಯೋ ಹಾಕತ್ತೀನಿ ಅಂದ್ರೆ, ನಾ ಎಲ್ಲ ಥರ ಉಂಡಿನ ಮಾಡಾತ್ತೀನಿ ರೀ. ಯಾಕಂದ್ರೆ ಶ್ರಾವಣದಾಗ ಎಲ್ಲರಿಗೂ ಬಾಕ್ಸ್ ಕಟ್ಟೋದಿರುತ್ತೆ ರೀ. ಹಂಗಾಗಿ ನಾನು ಎಲ್ಲ ಥರ ಸ್ವೀಟ್ ಮಾಡಾತ್ತೀನಿ ರೀ, ನನಗೆ ಗೊತ್ತಿರೋ ಸ್ವೀಟು. ಅದಕ್ಕೆ ಅವನ್ನೆಲ್ಲ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕಂತೇಳಿ ಬೇರೆ ರೆಸಿಪಿ ವಿಡಿಯೋ ಮಾತ್ರ ಹಾಕತ್ತೀನಿ ರೀ. ಈಗ ನೋಡಿರಿ, ಲಟಾಪಟ ಯಾವ ಥರ ಕುದಿಯತೈತಿ ಅಂತೇಳಿ ನಿಮ್ಗೆ ತೋರ್ಸಾತ್ತೀನಿ ನೋಡಿರಿ. ಈ ಥರ ಕುದಿಬೇಕು ರೀ ಅದು. ಕುದ್ರ ಉಂಡೆ ತಿಂದ್ರೂ ನಮ್ಗೆ ತೊಂದರೆ ಆಗೋದಿಲ್ಲ ರೀ. ನಾವು ಅರ್ಧಂಬರ್ಧ ಬೇಯಿಸಿ ಮಾಡಿ ತಿಂತೀವಿ ನೋಡಿರಿ, ಅದು ನಮ್ಗೆ ಆರೋಗ್ಯಕ್ಕೂ ಒಳ್ಳೇದಲ್ಲ ರೀ. ಈ ಥರ ನೀಟಾಗಿ ಕುದಿಸ್ಕೊಂಡು ಮಾಡಿದ್ರೆ ತಿಂದ್ರೂ ಒಳ್ಳೇದು ರೀ. ಬಿರುಸಿದ್ರೆ ಏನಾಗತ್ತೆ ರೀ, ಮಕ್ಕಳ ಹೊಟ್ಟೆಗೆ ಅದಕ್ಕೆ ತೊಂದರೆ ಆಕೈತೆ ರೀ. ಹಂಗಾಗಿ ಈ ಥರ ಮಾಡೋದ್ರಿಂದ ಉಂಡೆ ಮೆತ್ತಗೆ ಬರ್ತಾವೆ ರೀ. ಸೇಮ್ ನಾವು ಬೇಸನ್ ಉಂಡೆ ಎಷ್ಟು ಮೆತ್ತಗೆ ಮಾಡಿರ್ತೀವಲ್ಲ ರೀ, ಇವು ಕೂಡ ಅದೇ ಥರ ಮೆತ್ತಗೆ ಬರ್ತಾವೆ ರೀ. ಈ ಥರ ಕುದಿಸಿ ಮಾಡಿರ್ತೀವಿ ನೋಡಿರಿ, ಅದು ಕೆಡೋದಿಲ್ಲ ರೀ, ಮಸ್ತಾಗಿ ರೆಡಿ ಆಕ್ಕವ್ರಿ ರವಾದ ಉಂಡೆ.
ಯಾಕೆ 2 ವಾರ ಅಂತೂ ಇಡೋಕೆ ಸಾಧ್ಯ ಇಲ್ಲ ರೀ. ಯಾಕೆ 2 ವಾರ ತನಕ ಉಳ್ಸಂಗಿಲ್ಲ ರೀ ಎಲ್ಲರೂ. ಮಾಡಿದ ತಕ್ಷಣ ಒಂದು ವಾರ ಇಡಬೇಕಾದ್ರೆ ಬ್ಯಾಡ್ರಿ, ಯಾಕಂದ್ರೆ ತಿಂದು ಖಾಲಿ ಮಾಡ್ತಾರೆ. ಒಂದು ವಾರ ತನಕ ಆರಾಮಾಗಿ ಇಟ್ಟು ತಿನ್ಬೋದು ರೀ. ನಾವು ಮಾಡಿದಾಗ ಹೆಂಗಿರುತ್ತೆ ಒಂದು ವಾರದ ತನಕ ಆದ್ರೆ ಅದೇ ರೀತಿಯೇ ಇರುತ್ತೆ ರೀ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ನನ್ನೆಲ್ಲ ವಿಡಿಯೋ ನೋಡ್ತಾ ಇರೋರಿಗೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ರೀ. ನಿಮ್ಮೆಲ್ಲರ ಸಪೋರ್ಟು ನನಗೆ ಸಿಗ್ತಾ ಇದೆ, ಇದೇ ರೀತಿ ಸಿಗಲಿ ಅಂತ ನಿಮ್ಮಂತೆಲೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ರೀ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ನಿಮ್ಮ ಪ್ರೀತಿ ಗಳಿಸೋಕೆ ನಾ ಇನ್ನೂ ಇನ್ನೂ ಪ್ರಯತ್ನ ಮಾಡ್ತೀನಿ ರೀ. ನೋಡಿರಿ ಎಷ್ಟು ಪರ್ಫೆಕ್ಟ್ ಬಂದ ನೋಡಿರಿ ಉಂಡೆ. ನೀಟಾಗಿ ನಾನು ಹತ್ತಿರ ಕ್ಯಾಮ್ರಾ ಒಯ್ದು ವಿಡಿಯೋ ಮಾಡತ್ತೀನಿ ನೋಡಿರಿ, ಎಷ್ಟು ನೀಟಾಗಿ ಬಂದ. ಇದ್ರೊಳಗೆ ಶೇಂಗಾ ಹಾಕ್ತೀವಿ ನೋಡಿರಿ, ಅದ್ರ ರುಚಿ ಅಂತೂ ಬೆಸ್ಟಾಗಿರ್ತೈತೆ ರೀ. ಬೇಕಾದ್ರೆ ಒಂದು ಸಲ ನೀವು ಟ್ರೈ ಮಾಡಿ ಅದ್ರ ಜೊತೆಗೆ ಶೇಂಗಾ ಹಾಕಿ ಇಲ್ಲಿ ಮುರಿದು ತೋರ್ಸಾತ್ತೀನಿ ನೋಡಿರಿ ನಾನು. ಎಷ್ಟು ಒಳಗೆ ಶೇಂಗಾ ಯಾವ ಥರ ಕಾಣಿಸುತ್ತಾ ಅಂತ ಹುರ್ದು ಹಾಕಿರ್ತೀನಿ ನೋಡಿರಿ, ಮಸ್ತ್ ರುಚಿಯಾಗಿರತ್ತೆ ರೀ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. Take care, bye.